Hello guys, good morning. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ವ್ಲಾಗ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ಇದು ಮಂಡೇ ವ್ಲಾಗ್ ಆಗಿರತ್ತೆ ಇವತ್ತು. ನೋಡ್ತಿರ್ಬೋದು ಆರ್ನವ್ ಫುಲ್ ಇಲ್ಲಿ ರೆಡಿಯಾಗಿದ್ದಾರೆ. ಆರ್ನವ್ ಅಂದರೆ ಇವಾಗ ಸ್ಕೂಲ್ ಸ್ಟಾರ್ಟ್ ಆಗಿದೆ, ಕಳಿಸ್ತಾ ಇಲ್ಲ ಸ್ವಲ್ಪ ದಿನದಿಂದ. ಕಳಿಸ್ಬೇಕು, ನೆಕ್ಸ್ಟ್ ವೀಕಿಂದೆಲ್ಲ ಕಳಿಸ್ಬೇಕು. ಇವಾಗ ಆರ್ನವ್ಗೆ ಏನು ಮಾಡೋದಂದರೆ ಫಸ್ಟ್ ಅವನದು ಮಾರ್ನಿಂಗ್ ರೊಟೀನ್ ಏನಿರುತ್ತೆ, ವಾಶ್ರೂಮ್ಗೆಲ್ಲ ಹೋಗಿ ಏನು ವಾಶ್ರೂಮ್ಗೆಲ್ಲ ಹೋಗಿ ಬ್ರಷ್ ಎಲ್ಲ ಮಾಡಿದ್ದಾನೆ ಅಣ್ಣ. ನೋಡಿ, ಅವ್ನು ಗುಡ್ ಬಾಯ್ ಇವಾಗ. ಆರ್ನವ್ ಗುಡ್ ಬಾಯ್, ಹೋಮ್ವರ್ಕ್ ಮಾಡ್ತಾನಲ್ಲ ಆರ್ನವ್. ಹಾಂ ನೋಡಿ, ಆರ್ನವ್ ಹೋಮ್ವರ್ಕ್ ಮಾಡ್ತಾನೆ. ಸೊ ಇವಾಗ ಇವನಿಗೆ ಫಸ್ಟ್ ತಿಂಡಿ ತಿನ್ಸೋಣ ಅಂತ ಬಂದೆ, ಪಲಾವ್ ಮಾಡಿದ್ದೆ. ಬಟ್ ಇವನಿಗೆ ಇವಾಗ ಬೇಡ ಅಂದ. ನನಗೆ ಹಾಲು ಬಿಸ್ಕೆಟ್ ಕೊಡು, ನೀನು ಡೈಲಿ ಡೈಲಿ ಒಂದೇ ಕೊಡ್ತೀಯಾ ಅಂತ ಹೇಳ್ತಾನೆ. ಒಂದು ನಿಮಿಷ ಹೇಳ್ತಾ ಇದ್ದ. ಸೊ ಇವತ್ತು ಅವನು ಹೇಳ್ದಂಗೆ ಒಂದಿನ ಅವನು ಹೇಳ್ದಂಗೆ ಇರಲಿ ಅಂತೇಳಿ ಹಾಲು ಬಿಸ್ಕೆಟ್ ಕೊಡೋಣ ಅಂತೇಳಿ ಬಂದಿದ್ದೀನಿ. ಇವಾಗ ಹಾಲು ಜಸ್ಟ್ ಇಟ್ಟಿದ್ದೀನಿ ಬ್ಯಾಕ್ ಸೈಡಲ್ಲಿ, ಬಿಸಿ ಆಗಿದೆ. ಹಾಗೆ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ತುಂಬ ದಿನ ಆಯಿತು ವ್ಲಾಗ್ ಸ್ಟಾರ್ಟ್ ಮಾಡಿಲ್ಲ, ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಅವನಿಗೇನಿದೆ, ಫಸ್ಟು ಹಾಲೆಲ್ಲ ಬಿಸಿ ಮಾಡಿಕೊಡ್ತೀನಿ. ಆಮೇಲೆ ಒಂದು ಸ್ವಲ್ಪ ಹೋಮ್ವರ್ಕ್ಸ್ ಇದೆ. ಹೋಮ್ವರ್ಕ್ಸ್ ಅಂದರೆ ಮನೇಲಿ ಪ್ರಾಕ್ಟೀಸ್ ಬುಕ್ಸ್ ಇರುತ್ತಲ್ಲ, ಅದರಲ್ಲಿ ಪ್ರಾಕ್ಟೀಸ್ ಮಾಡಿಸ್ಬೇಕು ಅಂತ ಇದ್ದೀನಿ. ಏನು ಮಾಡ್ತಾನೆ I don't know. ಈ ಅವನು ಇವತ್ತು ಕೇಳ್ತಾನ ಇಲ್ಲೋ ನನಗೆ ಗೊತ್ತಿಲ್ಲ, ಬಟ್ ಓಕೆ ಮಾಡ್ತಾನೆ. ನೋಡಿ, ಅವನಿಗೆ ಒಂದು ವ್ಲಾಗ್ ಮೇಲೆ ಎಷ್ಟೊಂದು ಎಕ್ಸೈಟ್ಮೆಂಟ್ ನೋಡಿ, ನಾನು ಕ್ಯಾಮ್ರಾದಲ್ಲಿ ಬರಬೇಕು ಅಂತ ಎಕ್ಸೈಟ್ಮೆಂಟ್ ಅವನಿಗೆ. ಹಾಂ, ಕ್ಯಾಮ್ರಾ. ಇವಾಗ ಅವನಿಗೇನಿದೆ ಹಾಲು ಬಿಸಿ ಮಾಡಿ ಆಮೇಲೆ ಸಿಗ್ತೀನಿ ನಿಮಗೆ. ಹಾಲು ಹಾಕಾದ್ಮೇಲೆ ಅದಕ್ಕೆ ಒಂದು ಸ್ವಲ್ಪ ಬೇಕಲ್ವ, ಸ್ವಲ್ಪ ಟೇಸ್ಟ್ ಇರಬೇಕಲ್ಲ ಹಾಲಲ್ಲೂ, ಸ್ವಲ್ಪ ಹಾರ್ಲಿಕ್ಸ್ ಆ್ಯಡ್ ಮಾಡೋಣ. ಬೇರೇನಿಲ್ಲ, ಹಾರ್ಲಿಕ್ಸ್ ಮಾತ್ರ, ಶುಗರ್ ಆ್ಯಡ್ ಮಾಡಲ್ಲ. ಅವನಿಗೆ ಜಾಗ್ರಿ ಕೊಡ್ತಾ ಇದ್ದೀವಿ ತುಂಬ ಟೈಮಿಂದ. ಹಾಗಾಗಿ ಇವಾಗ ಹಾರ್ಲಿಕ್ಸ್ನ ಹಾಕಿ ರೆಡಿ ಮಾಡಾಗಿದೆ. ಜಸ್ಟ್ ಇವ್ನು ಕುಡಿಯೋದೊಂದು ಬಾಕಿ ಅಷ್ಟೇ. ಸ್ವಲ್ಪ ಅವನ ಏನು ಹಾಲಿನ ಟೇಸ್ಟ್ಗೋಸ್ಕರ ಸ್ವಲ್ಪ ಹಾರ್ಲಿಕ್ಸ್ ಹಾಕಿದ್ದೀನಿ, ಆ್ಯಡ್ ಮಾಡಿದ್ದೀನಿ. ನಾರ್ಮಲಾಗಿ ಅವ್ನು ಜಾಗ್ರಿ ಜೊತೆನೇ ಓಕೆ ಅಂತ ಅನ್ಸ್ಬೋದಿಲ್ಲ. ಬಾದಾಮ್ ಪೌಡರ್ ಏನಾದ್ರು ಮಾಡಿದರೆ ಹಾಕ್ಬೋದು. ಖಾಲಿ ಆಗಿಬಿಟ್ಟಿದೆ, ತರಬೇಕು ಬಾದಾಮ್ ಪೌಡರ್. <laughs> ಅದಕ್ಕೋಸ್ಕರ ಇವಾಗ ಸ್ವಲ್ಪ ಹಾರ್ಲಿಕ್ಸ್ ಆ್ಯಡ್ ಮಾಡಿದ್ದೀನಿ. ಅವನಿಗೆ ಸಕ್ಕರೆ ಏನು ಯಾವುದೇ ಥರದ ನಾವು ಸಕ್ಕರೆ ಎಲ್ಲ ಕೊಡ್ತಾ ಇಲ್ಲ ಅವನಿಗೆ, ನಾವು ಓನ್ಲಿ ಜಾಗ್ರಿ ಮಾತ್ರ ಕೊಡ್ತಾ ಇದ್ದೀವಿ. ಒಂದು ಜಾಗ್ರಿ ಕ್ಯೂಬ್ಸ್ ಬರುತ್ತಲ್ಲ, ತೋರಿಸ್ತೀನಿ. ಈ ಥರ ಕ್ಯೂಬ್ಸ್ ಏನು ಬರುತ್ತಲ್ವ, ಇದನ್ನು ಆ್ಯಡ್ ಮಾಡ್ತೀನಿ ನಾನು ಇದಕ್ಕೆ. ಅವನಿಗೆ ಸಕ್ಕರೆ ಎಲ್ಲ ಯಾವುದೇ ಥರದ್ದು ಕೊಡ್ತಾ ಇಲ್ಲ ನಾನು ಇವಾಗ.
ಸ್ವಲ್ಪ ಮಿ ಮಿಕ್ಸಪ್ ಆಗಿ ಅವನಿಗೆ ಬ್ರೇಕ್ಫಾಸ್ಟ್ ಕೊಡೋಣ. ರೆಡಿ.
ನಾನಿವತ್ತು ಅವನಿಗೆ ಮ್ಯಾರಿಲೈಟ್ ಬಿಸ್ಕೆಟ್ ಕೊಡ್ತಾ ಇದ್ದೆ. ಇಲ್ಲಾಂದರೆ ಯೂಶ್ವಲಿ ಅವನು ಗುಡ್ಡೆ ಇಲ್ಲ ಅಂದರೆ ಓರಿಯೋ ತಿಂತಾನೆ. ಬಟ್ ಅವ್ನಿಗೆ ಇವತ್ತೇನೋ ಕ್ರೇವಿಂಗ್ಸ್ ಆಯಿತು ಅನಿಸುತ್ತೆ ಮ್ಯಾರಿಲೈಟ್ ಬಿಸ್ಕೆಟ್ ಜೊತೆ ಮಿಲ್ಕ್ ಅಂತ. ಸೊ ಅದನ್ನೇ ಕೊಟ್ಟೆ. ಬೆಟ್ಟದಷ್ಟು ರಾಶಿ ಬಟ್ಟೆನ ನೋಡ್ತಾ ಇರ್ಬೋದು, ಇದೆಲ್ಲ ಫೋಲ್ಡ್ ಮಾಡೋಕ್ಕಿರೋದು ನನಗೆ, ಮಡ್ಚ್ಬೇಕಿವತ್ತು. ಬಿಸಿಲಂತೂ ಹೇಳೋದೇ ಬೇಡ ಯಪ್ಪ ಅಂತ ಅನಿಸ್ಬಿಟ್ಟಿದೆ ಬಿಸಿಲು, ಫುಲ್ಲು ಬಿಸಿಲಂತೂ ಹೊಡಿತಾ ಇದೆ. ಆರು ನಾವು ಸ್ಲಿಪ್ಪರ್ಸ್ ಎಲ್ಲ ತೊಳೆದು, ನಂದೆಲ್ಲ ತೊಳೆದು, ಕ್ಯಾಶುವಲ್ ಶೂಸ್ ನಮ್ಮ ಮನೆಯವ್ರದ್ದೆಲ್ಲ ತೊಳೆದು ಇಟ್ಟಿದ್ದೆ ಡ್ರೈ ಆಗೋಕ್ಕೆ. ಈಚೆಗಡೆ ಇಡಬೇಕಂತಲೇ ಇಲ್ಲ, ಒಳಗಡೆನೇ ಎಲ್ಲ ಒಣಗೋಗುತ್ತೆ. ಆರು ನಾವು ಎದ್ದಿರಲಿಲ್ಲ, ಅದಕ್ಕೆ ನಾನು ಬೆಡ್ಡೆಲ್ಲ ಇನ್ನೂ ಮಡ್ಚಿರಲಿಲ್ಲ. ಏನು ಬ್ಲ್ಯಾಂಕೆಟ್ಸು ಕೌದಿ ಎಲ್ಲ ಇರುತ್ತಲ್ಲ ಅದೆಲ್ಲ ಫೋಲ್ಡ್ ಮಾಡಿರಲಿಲ್ಲ. ಆರು ನಾವು ಎದ್ಮೇಲೆ ಎಲ್ಲ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಆರ್ಗನೈಸ್ ಮಾಡ್ತಾ ಇದ್ದೀನಿ. ಬೆಡ್ ಮೇಲೆ ಈ ಥರ ಮೆಸ್ಸಿ ಮೆಸ್ಸಿ ಇದ್ದರೆ ನಮಗೂ ನೋಡೋಕೆ ಚೆನ್ನಾಗಿರಲ್ಲ. ಆಮೇಲೆ ಇನ್ ಕೇಸ್ ಹೇಳ್ದೆ ಗೆಸ್ಟ್ಗಳಂತೂ ಬಂದರೆ ಅಯ್ಯೋ ಏನು ಮಾಡ್ಲಪ್ಪ ಬೆಡ್ಡೆಲ್ಲ ಹಿಂಗೆ ಇದೆಯಲ್ಲ ಅಂತ ಅನಿಸ್ಬಿಡತ್ತೆ ನಮಗೆ. ಅದಕ್ಕಾಗಿ ನಾವು ಅದಕ್ಕಿಂತ ಮುಂಚೆನೇ ಎಲ್ಲ ನೀಟಾಗಿ ಕ್ಲೀನಾಗಿ ಮಾಡಿಟ್ಟರೆ ನಮಗೂ ಸುಲಭ. ಮತ್ತು ಈವ್ನಿಂಗ್ ನೈಟ್ ಹೊತ್ತಲ್ಲಿ ಮಲ್ಕೊಳ್ಳುವಾಗ ನಮಗೆ ಸಮಾಧಾನ ಅಂತ ಅನಿಸುತ್ತೆ, ಓಕೆ ಮೆಸ್ಟಪ್ ಇಲ್ಲ ಬೆಡ್ಡೆಲ್ಲ ನೀಟ್ ಆ್ಯಂಡ್ ಕ್ಲೀನಾಗಿದೆ ಅಂತ. ಎಲ್ಲ ಕೆಲಸ ಆದಮೇಲೆ ಆರ್ನವ್ಗೆಲ್ಲ ಹಾಲು ಕೊಟ್ಟಮೇಲೆ ಅವನು ಫುಲ್ ಆ್ಯಕ್ಟಿವ್ ಆಗಿದ್ದ ಆರ್ನವ್ ಅಂತೂ. ಇವಾಗ ಮಿಷನಿಗೆ ಬಟ್ಟೆ ಹಾಕ್ತಾ ಇದ್ದ. ಮಿಷನ್ಗಂದರೆ ನಾನು ಯಾವ ಥರ ಮಾಡ್ತೀನಂದರೆ ವೈಟ್ ಕಲರ್ ಅಂದರೆ ಲೈಟ್ ಕಲರ್ಸ್ ಏನಿರುತ್ತೆ ಅದನ್ನೆಲ್ಲ ಒಂದೇ ಹಾಕ್ತೀನಿ. ಡಾರ್ಕ್ ಕಲರ್ಸ್ ಬ್ಲ್ಯಾಕ್ ಕಲರ್ ಆಗಲಿ ರೆಡ್ ಕಲರ್ ಆಗಲಿ ಇದನ್ನೆಲ್ಲ ನಾನು ಸಪ್ರೇಟಾಗಿ ವಾಶ್ ಮಾಡೋದು, ಇಲ್ಲಾಂದರೆ ಬಟ್ಟೆ ಹಾಳಾಗುತ್ತೆ ಅಂತ. ಸಮ್ಟೈಮ್ಸ್ ಒಂದೊಂದೇ ಇದ್ದಾಗ ಏನೂ ಮಾಡೋಕ್ಕಾಗಲ್ಲ, ನಾನು ವೈಟ್ ಮಾಡ್ತೀನಿ, ಅದು ಏನು ಒಂದು ಅಟ್ಲೀಸ್ಟ್ ಎರಡು ಮೂರು ಬಟ್ಟೆ ಆದರೂ ಆಗಲಿ ಅಂತ. ಇಲ್ಲಾಂದರೆ ಸುಮ್ಮನೆ ಲಿಕ್ವಿಡ್ ವೇಸ್ಟು, ಕರೆಂಟ್ ವೇಸ್ಟ್, ನೀರು ವೇಸ್ಟೆಲ್ಲ ಎರಡೇ ಬಟ್ಟೆ ಹಾಕಿದ್ದೆ ವಾಷಿಂಗ್ ಮಿಷನ್ಗೆ. ಹಾಗಾಗಿ ನಮ್ಮನೇಲಂತೂ ಜಾಸ್ತಿ ಬಟ್ಟೆ ಇರಲ್ಲ, ಇದ್ದರೆ ಇದೆ ಏನು ಡೈಲಿ ವೇರ್ಸು, ನಮ್ಮ ಮನೆಯವ್ರದ್ದು ಆಫೀಸ್ ವೇರ್ಸ್ ಇರುತ್ತೆ, ಮತ್ತು ಮಗಂದು ಸ್ಕೂಲ್ ಯೂನಿಫಾರ್ಮ್ಸ್ ಅದೇ, ಮತ್ತೇನಿಲ್ಲ ಇರಲ್ಲ, ಅಷ್ಟೊಂದು ಬಟ್ಟೆ ಅಂತ ಏನಿರಲ್ಲ. ಮಿಷನ್ಸಲ್ಲೆಲ್ಲ ಸೆಟ್ ಮಾಡಿ ಇವಾಗ ಲಿಕ್ವಿಡೆಲ್ಲ ಆ್ಯಡ್ ಮಾಡಿದ್ದೆ. ಮಿಷನ್ನೆಲ್ಲ ಸೆಟ್ ಮಾಡೋ ಅಷ್ಟರಲ್ಲಿ ತರಕಾರಿ ಅಣ್ಣ ಬಂದಿದ್ದರು ತಳ್ಳೋ ಗಾಡಿಯಲ್ಲಿ. ನಾನು ಅವ್ರ ಹತ್ರ ಒಂದು ಕೆ ಜಿ ಟೊಮೆಟೊವನ್ನು ತೊಗೊಂಡಿದ್ದೆ. ತುಂಬ ಚೆನ್ನಾಗಿತ್ತು ಟೊಮೆಟೊ ಹಣ್ಣು, ಮನೇಲಿ ಟೊಮೆಟೊ ಖಾಲಿ ಆಗಿಬಿಟ್ಟಿತ್ತು ಅಂತ ಸ್ವಲ್ಪ ಕಾಯಿ ಸ್ವಲ್ಪ ಹಣ್ಣು ತೊಗೊಂಡಿದ್ದೆ. ಮಧ್ಯಾಹ್ನಕ್ಕೆ ಟೊಮೆಟೊ ಬಾತ್ ಮಾಡೋಣ ಅಂತ. ಹಾಗಾಗಿ ಯಾಕೆ ಸುಮ್ಮನೆ ಕವರು ಅಂತ ನಾನು ಒಳಗಡೆ ಹಾಕ್ಕೊಂಡು ಬಂದು ಒಂದು ಬುಟ್ಟಿಗೆ ಹಾಕ್ಕೊಂಡು ರಿಟರ್ನ್ ಕೊಟ್ಟೆ ಅವ್ರಿಗೇನು ತೊಗೊಂಡು ಬಂದಿದ್ದೆಲ್ಲ ಬುಟ್ಟಿನ. ಆಮೇಲೆ ಈ ಕಡೆ ಒಂದು ಕಡೆಯಿಂದ ಬಿಸಿನೀರಿಟ್ಟು ಏನು ಬಾಚಣಿಗೆ ಇರುತ್ತಲ್ಲ ಅದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಎರಡು ವಾರದ ಮೇಲೆ ಆಗಿತ್ತು, ಕ್ಲೀನ್ ಮಾಡ್ಕೊಂಡಿರಲಿಲ್ಲ.
ಮಾಚಣಿಕೆಯನ್ನು ನೀಟ್ ಆ್ಯಂಡ್ ಕ್ಲೀನಾಗಿ ಇಟ್ಕೊಳ್ಳೋದ್ರಿಂದ ಯಾವುದೇ ಥರದ ಡ್ಯಾಂಡ್ರಫ್ ಆಗಲ್ಲ ಅಂತ ನನ್ನ ಪ್ರಕಾರ. ಯಾಕೆ ಅಂದರೆ ಇನ್ನೊಬ್ರದ್ದು ಒಬ್ಬರು ಮನೆ ಅಂದಮೇಲೆ ಒಬ್ಬರೇ ಯೂಸ್ ಮಾಡಲ್ಲ, ಒಬ್ಬರು ಕೋಮಲ್ವಾ, ಎಲ್ಲರೂ ಒಂದೊಂದು ಸತಿ ಯಾರು ಸಿಗುತ್ತೋ ಅವ್ರದ್ದೇ ತಲೆ ಬಾಚ್ಕೊಂಡು ಹೋಗ್ಬಿಡ್ತಾರೆ, ಏನಂತೀರಲ್ವಾ. ಸೊ ಹಾಗಾಗಿ ನಾನು ಟೂ ವೀಕ್ಸಿಗೆ ಒಂದು ಸತಿ ಇಲ್ಲಾಂದರೆ ಒನ್ ವೀಕಿಗೆ ಒಂದು ಸತಿ ಈ ಥರ ಕೋಮ್ನ ಕ್ಲೀನ್ ಮಾಡ್ತೀನಿ. ನಾನೇನು ಹಾಕ್ತೀನಿ ಅಂದರೆ ಕೋಮ್ ಕ್ಲೀನ್ ಮಾಡೋಕೆ ಈ ಥರ ಒಂದು ಬಿಸಿನೀರಿಗೆ ಬಿಸಿನೀರು ಚೆನ್ನಾಗಿ ಕುದಿಸ್ಬಿಟ್ಟು ಅದಕ್ಕೆ ಡಿಶ್ ವಾಶ್ ಜೆಲ್ ಮತ್ತು ಒಂದು ಸ್ಪೂನ್ ಸೋಡಾ ಹಾಕ್ಬಿಟ್ಟು ಸೋಕ್ ಮಾಡೋಕೆ ಇಡ್ತೀನಿ. ಈ ಥರ ಸೋಕ್ ಮಾಡಿ ಇಟ್ಟರೆ ಅದರಲ್ಲಿ ಏನು ಬ್ಲ್ಯಾಕ್ ಬ್ಲ್ಯಾಕ್ ಪಾರ್ಟಿಕಲ್ಸ್ ಎಲ್ಲ ಇರುತ್ತಲ್ವ ಕೋಮಲ್ಲಿ, ಅದು ನೀಟ್ ಆ್ಯಂಡ್ ಕ್ಲೀನಾಗಿ ಬೇಗ ಹೋಗುತ್ತೆ. ಯಾವುದೇ ಥರದ ಎಫರ್ಟ್ ಹಾಕಬೇಕು ಅಂತ ಇರಲ್ಲ ನಮಗೆ. ನೀಟ್ ಆ್ಯಂಡ್ ಕ್ಲೀನಾಗಿ ಸಾಫ್ಟಾಗಿರುತ್ತೆ. ಹೋಗುವಾಗ ನೀಟಾಗಿ ಒಂದೇ ಬ್ರಷ್ಗೆಲ್ಲ ಕ್ಲೀನ್ ಆಗಿಬಿಡುತ್ತೆ, ಏನು ವೇಸ್ಟ್ ಪಾರ್ಟಿಕಲ್ಸ್ ಇರುತ್ತಲ್ಲ ಕೋಮಲ್ಲಿ. ನೋಡ್ತಾ ಇರ್ಬೋದು ಎಷ್ಟು ನೀಟ್ ಆ್ಯಂಡ್ ಕ್ಲೀನಾಗಿದೆ ಅಂತ. ಯಾವುದೇ ಥರದ ಬ್ಲ್ಯಾಕ್ ಕಲರ್ ಡರ್ಟ್ ಆಗಲಿ, ವೇಸ್ಟ್ ಪಾರ್ಟಿಕಲ್ಸ್ ಆಗಲಿ, ಡರ್ಟ್ ಆಗಲಿ ಯಾವುದೇ ಥರದ್ದು ಇಲ್ಲ ಇದರಲ್ಲಿ. ಎಲ್ಲ ಆದಮೇಲೆ ಬಟ್ಟೆ ಮೇಲೆ ಈ ಥರ ಇಟ್ಟೆ, ನೀಟಾಗಿ ನೀಟಾಗಿ ಆರಾಮಾಗಿ ಒಣಗೋಗುತ್ತೆ ಅಂತ. ಆರ್ನವಂತೂ ತುಂಬ ಎಂಜಾಯ್ ಮಾಡ್ತಾ ಇದ್ದ ಅವ್ನ ಪಾಡಿಗೆ ಅವ್ನು ಟಿ ವಿ ನೋಡಿಕೊಂಡು. ನಾನು ಅಷ್ಟರಲ್ಲಿ ಏನು ಮಾಡಿದೆ ಅಂದರೆ, ಧೂಪ ಇರುತ್ತಲ್ಲ, ಮನೆಯೆಲ್ಲ ಕ್ಲೀನಾಗಿತ್ತು, ಧೂಪದ ಮೇಲೆ ಧೂಪ ಹಚ್ಚಿ ಆದಮೇಲೆ ಕರ್ಪೂರ ಏನಿರುತ್ತಲ್ಲ ಅದನ್ನು ಇಟ್ಟರೆ ಒಂಥರ ತುಂಬ ಚೆನ್ನಾಗಿರೋ ಫ್ರೇಗ್ರೆನ್ಸ್ ಬರುತ್ತೆ. ಅದು ಅಲ್ಲದೆ ಒಂಥರ ಪಾಸಿಟಿವ್ ವೈಬ್ಸ್ ಅಂತ ಹೇಳ್ಬೋದು ಮನೇಲಿ. ನಾನು ಈ ಥರ ಯಾವಾಗಲೂ ಮಾಡ್ತೀನಿ, ಡೈಲಿ ಗುಡಿಸಿ ಒರೆಸೆಲ್ಲ ಆದಮೇಲೆ. ನೋಡಿ, ನನ್ನ ನೋಡಿ ಟೊಮೆಟೊನ ನಾಚ್ಕೊಳ್ತಾ ಇದೆ ನೋಡಿ, ಯಾವ ಥರ ಶೈ ಆಗ್ತಿದೆ ಅಂತ. ಜಾಸ್ತಿ ಆಯಿತು ಅಂತ ಅನಿಸ್ತಿದೆ ಅಲ್ವಾ ನಾನು ಹೇಳಿದ ಜೋಕು. ಹಾಗೆ ಇವಾಗ ಟೊಮೆಟೊ ಬಾತ್ಗೆ ಬರೀ ಟೊಮೆಟೊ, ಈರುಳ್ಳಿ, ಮೆಣಸಿನ್ಕಾಯಿ ಹಾಕಿದ್ರೆ ಚೆನ್ನಾಗಿರಲ್ಲ ಅಂತ ಬೀನ್ಸ್ ಕಟ್ ಮಾಡ್ತಿದ್ದೆ. ಅಷ್ಟರಲ್ಲಿ ನಮ್ಮ ಸಾಹೇಬ್ರದ್ದು ಆರ್ಡರ್ ಬಂತು, ನನಗೆ ವಾಟರ್ಮೆಲನ್ ಬೇಕು ಅಂತ. ಸೊ ನಾನು ಅರ್ನವ್ಗೆ ಇವಾಗ ವಾಟರ್ಮೆಲನ್ನ ಕ್ಯೂಬ್ಸಾಗಿ ಕಟ್ ಮಾಡಿ ಕೊಡ್ತಾ ಇದ್ದೀನಿ. ಅವ್ನು ಟಿ ವಿ ನೋಡ್ಕೊಂಡು ಆರಾಮಾಗಿ ಅವನ ವಾಟರ್ಮೆಲನ್ನ ಎಂಜಾಯ್ ಮಾಡಲಿ ಅಂತ ಬೇಗ ಬೇಗ ಕಟ್ ಮಾಡಿಕೊಂಡು ಅರ್ನವ್ಗೆ ಕೊಟ್ಟೆ. ಆಮೇಲೆ ನಾನಿಲ್ಲಿ ಬಂದು ಬೇಗ ಬೇಗ ಟೊಮೆಟೊನ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ನನ್ನ ಸೌತಿ ಅಂತಲೇ ಹೇಳ್ಬೋದು, ಯಾವ ಥರ ಅಳಿಸುತ್ತೆ ಅಂದರೆ ಈರುಳ್ಳಿ ಯಪ್ಪ ಅಂತ ಅನಿಸ್ಬಿಡತ್ತೆ ನನಗಂತೂ. ಬೀನ್ಸ್ ಅಂತೂ ಓಕೆ, ಪರವಾಗಿಲ್ಲ, ದೊಡ್ಡ ದೊಡ್ಡದಾಗಿ ಹೆಚ್ಕೋಬೋದು. ಮೆಣಸಿನ್ಕಾಯಿ ನೋಡಿ ನಾನು ಯಾವ ಥರ ಮರ್ಡರ್ ಮಾಡ್ತಾಯಿದ್ದೀನಿ ಅಂತ. ಮರ್ಡರ್ ಅಲ್ಲ, ಪೋಸ್ಟ್ ಮಾರ್ಟಮ್ ಮಾಡ್ತಾಯಿದ್ದೀನಿ ಆ್ಯಕ್ಚುಲಿ ನಾನು.
Oh my God! Wow!
ಕಟ್ಟೆಲ್ಲ ಮಾಡಿ ನೀಟಾಗಿ ಎತ್ತಿಟ್ಟು ಅದರಲ್ಲಿರೋ ಪೋಸ್ಟ್ ಮಾರ್ಟಮ್ ಮಾಡಿರುವಂಥ ವೇಸ್ಟ್ ಪಾರ್ಟ್ಸ್, ಸ್ಕಿನ್ ಎಲ್ಲ ತೆಗೆದು ಬಿಸಾಕಿಟ್ಟಿದ್ದೀನಿ. ಇವಾಗ ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಹಾಕಬೇಕು. ಸಾಸಿವೆ ಯಾವ ಥರ ಸಿಡಬೇಕು ಅಂದರೆ, ನಾನು ನೋಡಿ ಕೆಲವೊಬ್ಬರು ರಿಲೇಷನ್ ಅವರಾಗಲಿ, ಫ್ರೆಂಡ್ಸ್ ಆಗಲಿ, ಫ್ಯಾಮಿಲಿ ಆಗಲಿ ಯಾವ ಥರ ಟಪ್ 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 ಅಂತ ಸಿಡ್ಕೊಳ್ತಾರಲ್ಲ ನಾನು ನೋಡಿ, ಆ ಥರ ಸಿಡಿಯೋವರೆಗೂ ನೀವು ಚೆನ್ನಾಗಿ ಸಿಡಿಸ್ಕೊಂಡು ಆಮೇಲೆ ಅದಕ್ಕೆ ಆನಿಯನ್ ಹಾಕಿ ನೀ ನೀಟಾಗಿ ಮಿಕ್ಸಿ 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 ಮಾಡಿ ಅದಕ್ಕೆ ಬೀನ್ಸ್ ಹಾಕಬೇಕು. ಬೀನ್ಸ್ನ ನೋಡಿ ಕಲಿಬೇಕ್ರಿ ನಾವು ಜೀವನ ಏನು ಅಂದರೆ, ಯಾಕಂದರೆ ಗ್ಯಾ ಪಾತ್ರೆಗೆ ಹೋಗೋಕ್ಕಿಂತ ಮುಂಚೆ ಎರಡು ಈಚೆಗಡೆ ಬಿತ್ತು, ಆಮೇಲೆ ಹೋಯ್ತು. ಹೆಂಗೆ ಅಂದರೆ ನಾವು ನಡೆಯೋ ಮುಂಚೆ ಹೆಂಗೆ ಎರಡು ಸ್ಟೆಪ್ಪು ನಡ್ಕೊಂಡೋಗಿ ಬೀಳ್ತೀವಲ್ಲ, ಹಾಗೆ ಎರಡು ಬೀನ್ಸ್ ಈಚೆಗಡೆ ಬಿದ್ದುಬಿಟ್ಟಿತ್ತು. ಅದೆಲ್ಲ ಆದಮೇಲೆ ಇವಾಗ ಟೊಮೆಟೊ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಟೊಮೆಟೊ ಯಾವ ಥರ ಕರ್ಗೋಗ್ಬೇಕು ಅಂದರೆ, ನಾವು ಏನೋ ನಮ್ಮ ಮನೆಯವ್ರಿಗೆ ಗಿಫ್ಟ್ ಬೇಕಂದರೆ ಯಾವ ಥರ ಮಸ್ಕಾಗಿ ಕರಗಿಸ್ತೀವಲ್ಲ, ಹಂಗೆ ಈ ಥರ ಇದನ್ನು ಕರಗಿಸ್ಕೊಳ್ಬೇಕು. ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲ ಅಂದರೆ ಉಪ್ಪು ಒಂದು ಸೈಡ್ ಆಗುತ್ತೆ, ಟೊಮೆಟೊ ಬಾತ್ ಒಂದು ಸೈಡ್ ಆಗುತ್ತೆ. ಒಂದು ಸೈಡಿಗೆ ಉಪ್ಪಿರುತ್ತೆ, ಒಂದು ಸೈಡಿಗೆ ಉಪ್ಪಿರಲ್ಲ. ಹಾಗಾಗಿ ಇವತ್ತು ಸ್ವಲ್ಪ ನಾನು ಡಿಫ್ರೆಂಟಾಗಿ vlog ಮಾಡಿದೆ. ಯಾವಾಗಲೂ ಒಂದೇ ಥರ ಸೀರಿಯಸ್ಸಾಗಿ vlog ಮಾಡೋದ್ರಿಂದ ಬೇಜಾರಾಗುತ್ತಲ್ಲ, ಸೊ ಹಾಗಾಗಿ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಸ್ವಲ್ಪ ಕಾಮಿಡಿಯಾಗಿ ಮಾಡಿದ್ದೀನಿ. I hope ನಿಮಗೆ ಈ vlog ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗುತ್ತೆ ಏನೋ ಗೊತ್ತಿಲ್ಲ, ಆಗಲೇಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವರು ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವಾಗೆಲ್ಲ ತರಕಾರಿ ಎಲ್ಲ ಕಟ್ ಮಾಡಿ ಏನು ಇಟ್ಟಿದ್ದೆಲ್ಲ ಎಲ್ಲನೂ ನೀಟಾಗಿ ತಟ್ಟೆನೆಲ್ಲ ನೀಟಾಗಿ ತೊಳ್ಕೊಂಡು ಇಟ್ಟರೆ ನನಗೂ ಸ್ವಲ್ಪ ಈಸಿ ಆಗುತ್ತೆ. ಇಲ್ಲ ಅಂದರೆ ರಾಶಿ ಬಿದ್ದ ಬಟ್ಟೆನ ಪಾತ್ರೆನ ಅಯ್ಯೋ ಅಂತಲ್ಲಿ ಮುಖ ಸಿಂಡ್ರಿಸ್ಕೊಂಡು ಅಯ್ಯೋ ಯಾರು ಮಾಡೋದಪ್ಪ ಅಂತ ಅನಿಸ್ಬಿಡತ್ತಲ್ವ. ಹಾಗಾಗಿ ಅವಾಗಿನ ಕೆಲಸ ಆವಾಗಲೇ ಮುಗಿಸ್ಕೊಂಡ್ರೆ ನಿಮ್ಗೆ ಸ್ವಲ್ಪ ಈಸಿ ಆಗುತ್ತೆ, ನಮಗೂ ಸ್ವಲ್ಪ ಈಸಿ ಆಗುತ್ತೆ ಅಂತ ನಾನು ಅಡ್ವೈಸ್ ಮಾಡ್ತಾಯಿದ್ದೀನಿ. ಹಾಗೆ ಇವಾಗ ಟೊಮೆಟೊ ಎಲ್ಲ ಸಾಫ್ಟ್ ಆದಮೇಲೆ ಇದಕ್ಕೆ ಕೆಂಪು ಖಾರಮ್ಮ ಹಾಕೋಣ, ಅಂದರೆ ಮಸಾಲ ಹಾಕೋಣ. ಚಿಲ್ಲಿ ಪೌಡರ್, ಗರಂ ಮಸಾಲ, ಹಳದಿ ಪೌಡರ್, ಸ್ವಲ್ಪ ಕೊರಿಯಾಂಡರ್ ಪೌಡರ್ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನು. ಇದೆಲ್ಲ ಹಾಕಿ ಸಾಕಾಗಿಲ್ಲ ಅಂದರೆ ಇನ್ನೊಂದು ಸತಿ ಹಾಕಿ ಅಷ್ಟೇ, ಮತ್ತೇನಿಲ್ಲ. ಕಮ್ಮಿ ಆಗಬಾರ್ದು ಯಾವುದೇ ಥರದ ಮಸಾಲ ಆಗಲಿ ಏನೇ ಆಗಲಿ. ಸೊ ಇವಾಗ ಇದನ್ನು ಮೇಕಪ್ ಮಾಡಿ ಎಲ್ಲ ಆಯಿತು ನೋಡಿ. ಇವಾಗ ಎಲ್ಲ ಆದಮೇಲೆ ಕುದೀತಾ ಇತ್ತಲ್ವ ಮಸಾಲ ಹಾಕಿ ಎಲ್ಲ ಟೊಮೆಟೊ ಎಲ್ಲ ಹಾಕಿ ಮಾಡಿದ್ದು, ಅದು ನೀರೆಲ್ಲ ಕುದ್ದಾದ್ಮೇಲೆ ಇದಕ್ಕೆ ರೈಸ್ ಹಾಕಬೇಕು. ಸಾಹೇಬರು ಬೆಡ್ಡಿಂದ ಕೆಳಗಡೆ ಬಂದಿದ್ದರು, ಏನೋ ಹಾಸಿಗೆ ಹಾಕಿದ್ದೆ ಅದರಿಂದ ಕೆಳಗಡೆ ಬಂದು ಟಿ ವಿ ನೋಡ್ಕೊಳ್ತಾ ಇದ್ದರು. ಮನೆಯೆಲ್ಲ ಕ್ಲೀನಾಗಿತ್ತು. ಇನ್ನೇನು ಊಟ ಮಾಡೋದು, ಹೋಗಿ ಬೆಡ್ ಮೇಲೆ ಮಲ್ಕೊಳ್ಳೋದು ಅಷ್ಟೇ ಇವತ್ತಿನ vlog ಆಗಿರತ್ತೆ.